ಲೇ ತೇಜ, ತೇಜ. ಏನಜ್ಜಿ? ಎಲ್ಲ ಮಗ ನಂಗೇನ್ ಗೊತ್ತು? ಹರಿ ಸರ್ ನಿನ್ ಕೈ ಕೊಟ್ಟನಂತಲ್ಲ ಮಗಿನ? ನನ್ ಕೈಲಿ ಕೊಡ್ನಿಲ್ಲ. ವಾರ್ದ್ ಬಿಡ್ತೀನಿ ಈಗ, ಸುಳ್ಳು ಹೇಳ್ಬೇಡ ಹೇಳು. ಅಜ್ಜಿ ಅಜ್ಜಿ ನನ್ಗೆ ಗೊತ್ತಿಲ್ಲ ದೇವ್ರಣೆಗುವೆ. ಏ ಮಗ ಎಲ್ಲೇ? ನಾನು ವಾರದ್ರೆ ಹೆಂಗ್ ಕೊಡ್ತೀನಿ ಗೊತ್ತಿಲ್ಲ ನಿನ್ಗೆ, ಅದಕ್ಕೆ ಸುಳ್ಳು ಹೇಳ್ತಾ ಇದೀನಿ ನೀನು? ಕೊಟ್ಟನಂತಲ್ಲ ಹರಿಸ ನಿನ್ ಕೈಲಿ ಮಗಿನ? ಹೇಳವಾ, ಹೇಳ ಮಗ ಒಳಗಿರದ. ಲೇ ತಾಯಮ್ಮ, ತಾಯಮ್ಮ. ಏನತೆ ಮಗಿಲವ? ಇಲ್ಲ ನಿಂತವಳಲ್ಲ ಈ ಮಗಲ ಸೌಭಾಗ್ಯನ್ ಮಗಿನ ಎತ್ಕ ಬಂದವಳೆ, ಒಳಗಿದ್ದದ. ಇಲ್ಲ ಕಣತೆ, ಒಬ್ಳೆ ಬಂದ್ಲು ಇದಕ್ಕೆ. ಏ ಲೇ, ಇದೇ ಸುಳ್ಳು ಹೇಳಿರಿ ನೀವು? ಯಾಕೆ ಆಟ ಆಡ್ಸಕ್ಕೆ ಹಿಂಗ್ ಆಡ್ತಾ ನೀವು? ಮಗಿನ ಎತ್ಕ ಬಂದ್ಲಂತೆ ಕಲೆ, ಹರಿಸ ಕೊಟ್ಟನಂತೆ ಕೈಗೆ. ಅತ್ತೆ ದಿನ ಕಣಪ್ಪ. ಮಗ ಲ ತೇಜು ತಕ ಬಂದ ಮಗಿನ. ಅಮ್ಮ ನನ್ಗೆ ಗೊತ್ತಿಲ್ಲ. ನಿಜ ಹೇಳ್ರು ಸರಿ, ಎಲ್ಲರೂ ಹೊಡೆದ್ಬಿಡ್ತೀನಿ ನಾನು. ಎಲ್ಲೇ ಮಗ? ನನ್ಗೆ ಗೊತ್ತಿಲ್ಲ ನನ್ಗೆ ಮಗ. ಏಯ್ ಹೇಳು ಮಗ ಇಲ್ಲವೇ? ಮಗ ಇಲ್ಲ. ನೀನೇ ಎತ್ಕ ಬಂದಂತಲ್ಲ ಹೇಳು. ಅತ್ತೆ ಅವಳು ಎತ್ಕ ಬಂದಿದ್ರೆ ಎತ್ಕ ಬಂದಿ ಅಂತಿತ್ತಿಲ್ವಾ? ಎತ್ಕ ಬಂದಿಲ್ವನಕತ್ ಹೋಗಿ. ಅಜ್ಜಿ ನಾನು ಎತ್ಕ ಬಂದಿಲ್ಲ ನನ್ನ ಪಾಪನ. ಎತ್ಕ ಬಂದಿದ್ರೆ ನಾನು ಹೇಳ್ತಿತ್ತಿಲ್ವಾ? ಅದೇನ್ ಮಾಡಕ್ಕೇನು ಉಪ್ಪಿನಕಾಯಿ ಕಾಕ ಬಾಯಿ ಎಳಿಸ್ತೀನಿ ಬಾಯಿ. ಯಾರು ಬೀದಿಲಿ ಎತ್ಕ ಬರೋದ ಎಲ್ಲ ನೋಡವ್ರೆ. ನಿಮ್ಮ ಎಣ್ಣೆ ಎತ್ಕೊಡೋಯ್ತು ಎತ್ಕೊಡೋಯ್ತು ತೇಜ ಅಂತ ಹೇಳ್ ಕಳ್ಸವ್ರೆ. ಜೇರು ಸರಿ ನೀವು ಇಲ್ಲ ಅಂದ್ರೆ ಮಾತ್ರ ನಿಮ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ಹೇಳಮಿ ಎಲ್ಲ. ಅಜ್ಜಿ ನಿಜ ಹೇಳ್ತೀನಿ, ಹೊಡಿಬೇಡ್ದು. ನಾನೇ ಕೊಡೇನಿ ಹೇಳಲೆ. ಅಯ್ಯೋ ಮುಂಡದೆ ಅದೇನು ಹೇಳ ಬೊಗಳು ಮುಂಡದೆ, ಇದಕ್ಕೆ ಹೊಟ್ಟೆ ಉರ್ಸಿಯೇ? ಮತ್ತೆ ಆಟ ಆಡ್ಸೋದ ಅಂದ್ಬಿಟ್ಟು ಲಾರಿ ನಿಂತಿತ್ತಲ್ಲ, ಲಾರಿ ಮ್ಯಾಕೆ ಪಾಪನ ಹತ್ತಿಸ್ದೆ. ನಾನು ಹತ್ತ ಹೊತ್ತಿಗೆ ಗಾಡಿ ಮುಂದೆ ಕೊಟ್ಟೋಯ್ತು. ಹಾ ಅಯ್ಯಪ್ಪ ಅಯ್ಯವ್ವ, ಇದೇನವ ಹಿಂಗೆ ಹೇಳ್ತಾ ಇದ್ದದು? ಏ ಏನ್ ಹೇಳ್ತಿದಿ ನೀನು? ಏನ್ ಹೇಳ್ತಾ ಇದೀ ನೀನು? ಮುಗಿನ ಲಾರಿ ಕಳ್ಸ್ಬಿಟ್ಟ. ಲಾರಿ ಒಳಗೆ ಹತ್ತಿಸ್ದೆ ನಾನು ಹತ್ತುಮ ಅಂತ, ಹತ್ತದ್ಕೆ ಲಾರಿ ಹೊಂಟೋಯ್ತು. ಆಟ ಆಡಕ್ಕೆ ಅಂತ ಹತ್ತುತ್ತಿದ್ದ. ನಿನ್ ಬಾಲಿ ಮುನ್ನಾಕ ನಮ್ ಯಾಕಿಂಗ್ ಹೊಟ್ಟೆ ಉರ್ಸಿಯೇ, ನಮ್ ಯಾಕಿಂಗ್ ಹೊಟ್ಟೆ ಉರ್ಸಿಯೇ ಮುಂಡದೆ ಗೊತ್ತಾಯ್ತು ನಿನ್ಗೆ. ಯಾಕೆ ಲಾರಿ ಮೇಲೆ ಕತ್ತಿಸ್ತೆ ನೀನು? ಅಯ್ಯೋ ಯಾವ ಊರ್ ಲಾರಿಯೋ, ಏನ್ ಕತೆ ಏನೋ, ಅಯ್ಯೋ ದೇವ್ರೇ. ಅಲ್ಲ 4 ದಿವಸ ಎಣ್ಣ ನಿಮ್ದೆ ಗೀರ್ಸ್ಕೊಳ್ಳೋದಂತ ಕರ್ಕ ಬಂದ್ರೆ ಇದೇನ್ ಕೇಡ್ ಮಾಡ್ಬಿಡ್ತಿದ್ದು ಕೇಡ್ಗಾಲ್ದು. ಮಾಡ್ತೀನಿ ಮಗ ಸಿಗ್ದಾನೆ ಇರ್ಲಿ ಮಾಡ್ತೀನಿ. ಅತ್ತೆ ನೋಡಗತ್ತೆ ನೋಡಗಿ ಏನಾದ್ರು ಮುಂದಕ್ಕೆ ಹೋಗಿದ್ದದೆ ಹೆಂಗೆ ಹೇಳೋಗಿ ಗಂಡಸುಗಳಿಗೆ ಹೋಗಿ ನೋಡ್ಲಿ. ಏನ್ ನೋಡರ್ಲಿ ನಿಮ್ಮೇನ ನೀವು ಮನೆ ತಗಿಸ್ಕೊಳ್ರ, ಮನೆ ಕಳ್ಸ್ಬೇಡಿ. ಬರೀ ಏನಾರು ಮಾಡ್ತಾರದೆ ವೆಣ್ಕಿ ತಪತಿಯ. ಅಯ್ಯೋ ಆಯ್ತು ಹೋಗಿ, ಎಲ್ಗೂ ಕಳ್ಸಕ್ಕೂಲ ಏನು ಇಲ್ಲ ಕತೆ. ಮಗ ಸಿಗ್ದ ಹೋಗ್ಲಿ ಮಾಡ್ತೀನಿ ನಿನ್ಗೆ. ಅಮ್ಮ ಬಮ್ಮ ಎಲ್ಲರೂ ಹೊಂಟೋಗದ. ನಿನ್ ಬಾಯ್ಲಿ ಮುನ್ನಾಕ ನೀನ ಯಾಕನೆ ಯಾಕನೆ ಮಗಿನ ಲಾರಿಗೆ ಹಾಕ್ತೆ ನೀನು? ಗೊತ್ತಾದ್ರೆ ಬುಟ್ಟರ್ನೆ ಬುಟ್ಟಾರ ಸುಮ್ನೆ ನಮ್ನೆ. ನಡಿ ನಡಿ, ಮೊದ್ಲು ಈ ಊರಲ್ಲಿ ಸರ್ ಬರಕಿಲ್ಲ ಹೊಂಟೋಗದ. ಅಮ್ಮ ಬಮ್ಮ ಹೊಂಟೋಗದ, ಇಲ್ಲಾಂದ್ರೆ ನಮ್ ಸುಮ್ನೆ ಬಿಡಕ್ಕಿಲ್ಲ ಇವ್ರು, ಹೊಡಿತಾರೆ. ಬಮ್ಮ ಹೋಗದ. ಸರಿ ಸರಿ ಬಾ ಹೋಗದ.
ಅಲ್ಲ, ಮನೇಲಿ ಕೂತ್ಕೊಂಡೇನು ಏನು ಮಾಡ್ತಿದ್ರಿ ನೀವು? ಹಾಂ, ಆ ಮುಗಿನ ಒಂದು ನೋಡ್ಕೊಳಕ್ ಆಯ್ತಿತ್ತಿಲ್ವಾ? ಎಲ್ಲ ಅವ್ರ ರೀಸ ಕರೆದಿಗ ಬುಟ್ಟಿನ ತೆಗೆದ್ಮೇಕೆ.
ಅಯ್ಯೋ ಅದೇನ್ ಮಾಡೋದು ಸುಮ್ನಿರ್ಲ, ಅದು ತೊಡಗಾಲ್ ಮುಂಡದ್ಕೆ ಎತ್ಕತೀನಿ ಕೊಡು ಅಂದ್ಬಿಟ್ಟು ಇಸ್ಕೊಬಿಟ್ಟು ಲಾರಿ ಒಳಗೆ ಹಾಕ್ಬಿಟ್ಟದಲ್ಲ ಮುಂಡದು. ಅಯ್ಯೋ.
ಅಯ್ಯೋ ದೇವ್ರೇ, ಅಯ್ಯೋ ನನ್ನ ಮಗ. ಸುಮ್ಮನಿರವ, ಸುಮ್ಮನಿರು, ಧೈರ್ಯವಾಗಿರು, ಏನು ಹಾಕಿಲ್ಲ, ಸುಮ್ಮನಿರು.
ಮನೇಲಿ ಇಷ್ಟು ಚೆನ್ನಾಗಿದ್ರೆ ಮಗಿನೂ ಒಂದು ಎತ್ಕೊಳಕಾಯ್ತಿತ್ತಿಲ್ಲ, ಅವಳ ಕೈ ಕೊಡ್ಬೇಕಾಗಿತ್ತಾ? ಕೇಳಿ ಬಾವ, ಎತ್ತಾಗೋಯ್ತು ಏನು ಎಂತು ಅಂತ.
ಕೇಳಕ್ಕೆ ಇದ್ರ ತಾನೇ ತಿರ್ಗಾ ಹೋಗಿದಕ್ಕಲ್ಲ ಮಗ, ಬಾಕ್ಲಕ್ಕ ಹೋಗವ್ರೆ ಗೊತ್ತಾದ್ರೆ ಇನ್ ತಿರ್ಗವ ಜಗ್ಗಿಗಳ ಮಾಡೋರಂತ ಬಿಟ್ಬಿಟ್ಟು ಮನೆ ಊರನ್ನೇ ಬಿಟ್ಬಿಟ್ಟು ಹೊಂಟೋಗವ್ರೆ.
ಥೂ, ಮನೆಗೆ ಸೇರಿಸ್ಬೇಡಿ ಸೇರಿಸ್ಬೇಡಿ, ದರ್ದ್ರ ಮುಂಡೆ ಅಂತ ಬಡ್ಕಂಡೆ. ನನ್ನ ಮಾತು ಕೇಳ್ದಾನೆ ಇವತ್ತು ನಮ್ಮ ಮನೆ ಹಾಳು ಮಾಡಿದ್ರಲ್ಲ. ಈಗ ಅತ್ತೆಯವ್ರು ಕೇಳಿದ್ರೆ ಏನಂತ ಹೇಳೋದು?
ಅಯ್ಯೋ ಏನಾರು ಹೇಳಕ್ಕಾಯ್ತದೆ ಮಗ, ಹೆಂಗ್ಲ ಮಾಡೋದು ಈಗ, ಹೆಂಗ್ ಹುಡ್ಕೋದು, ಎತ್ತಾಗ ಹೋಗೋದು ಲಾರಿ ಅಂತ ಹೆಂಗ್ ಪತ್ತೆ ಮಾಡೋದು?
ಏನು ಪತ್ತೆ ಮಾಡೋದು ಏನೋ ಕಾಣಕ್ಕಂತ ಹೋಗಿರತ್ತಾಗೆ, ಇದೇನು ಕತೆಯೋ ಕಾಣಕತ್ತೆ ಅತ್ತಾಗೆ. ಅಲ್ಲ, ಈ ಮನೇಲಿ ಇತ್ಕೊಂಡು ಇವರು ಒಂದು ಮಗಿನ ಸಾಕಳಕ್ಕೆ ಆಗಿಲ್ಲ ಅಂದ್ರೆ ಯಾವ್ದಕ್ಕೆ ಯಾವ್ದಕ್ಕೆ ಉಪಯೋಗಕ್ಕೆ ಬರ್ತದೆ? ಐಕ್ಳ ಕೈಲಿ ಕೊಟ್ಟಾರ ಮಗಿನ? ಅಲ್ಲ, ಕೊಟ್ಟೇನು ಕೂಲ್ಕೋರ್ಗು ಅನ್ನಂಗೆ ಅದು ಕಂಡೋರ್ ಮಗ ಏನು ಜೀವನೇ ಮಡಿಕೊಂಡ್ ಕುಂತದೆ. ಆ ಬುಂಡಮ್ಮ ಪಾಪ ಮುಗಿನ ಮೇಲೆ ಜೀವ ಮಡಿಕೊಂಡ್ ಕುಂತದೆ. ಈಗ ಏನು ಕತೆ ಏನು, ಅವ ಅಮ್ಮನ ಮಗ ಹೆಂಗೆ ತೋರ್ಸೋದು?
ನಿಜಕ್ಕೂ ನನ್ನ ಮನೆಗೆ ಸೇರ್ಸಕ್ಕಿಲ್ಲ ಯಾಕಂದಪ್ಪ, ನನ್ನ ಮಗ ಹೋಯ್ತಲ್ಲಪ್ಪ, ಅಪ್ಪ ನನ್ನ ಮಗ ಹೋಯ್ತಲ್ಲ.
ಸುಮ್ಮನಿರ್ ಮಗ, ಏನೂ ಆಗಿರಕ್ಕಿಲ್ಲ ಮಗ. ಏನಾಗಿದ್ದದು ಅದೇ ಲಾರಿ ಒಳಕ್ಕೆ ಲಾರಿ ಡ್ರೈವರ್ ನೋಡ್ದಾಗ ಗೊತ್ತಾಗಿರ್ತದೆ. ಆದ್ರೆ ಅದು ಯಾವ ಊರು ಅಂತ ಅವನ ತಾನೇ ಹೆಂಗೆ ಗೊತ್ತಾದದು? ನೋಡ ಸುಮ್ಮನಿರು, ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನಿರು, ಇನ್ನೇನು ಮಾಡೋಕ್ಕಾದದು? ನೋಡೋಕ್ಕಾಯ್ತದೆ, ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡೋಕ್ಕಾಯ್ತದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಸುಮ್ಕಿರು.
ಈಗ ಬುಂಡಮ್ಮನ್ಗೆ ಹೆಂಗ್ಲ ಹೇಳೋದು? ಆ ಗಂಡೂರ್ಗ ಅವ್ರ ಅತ್ತೆಗೂ ಹೆಂಗೆ ಹೇಳೋದು ಹೇಳು?
ಹೆಂಗೆ ಹೇಳೋದಂದ್ರೆ ಇನ್ನೇನು, ಇನ್ನೆಂಗೆ ಹೇಳಿ ಹೇಳಂಗೆ ಹೇಳಲೇಬೇಕು.
ನನಗಂತೂ ಧೈರ್ಯನೇ ಸರಕಿಲ್ಲ ಕಲ ಮಗ, ಹೆಂಗೆ ಹೇಳ್ಬೇಕು ಅಂತನೂ ಗೊತ್ತಾಯ್ಕಿಲ್ಲ.
ಏನೋ ಕಾಣಕ್ಕಂತ ಹೋಗವತ್ತಾಗೆ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನನಗಂತುವೆ. ನೋಡತ್ತಾಡು, ಯಾರು ಗೊತ್ತಿರೋರ್ಗೆ ಹೇಳ್ ಕಳಿಸ್ತೀನಿ, ಹೇಳ್ತೀನಿ ಸುಮ್ಕಿರು. ಬಂದರೆ ಇದೇ ಮೇನ್ ರೋಡಲ್ವಾ ಬರಬೇಕು, ಇದೇ ರೋಡಲ್ಲಿ ಯಾವ ಲಾರಿ ಆದ್ರೂ ಹೆಂಗೆ ಮಾಡೋದು? ಥೂ, ತಲೆ ಕೆಟ್ಟಿ ಕೆರಡ್ದಂಗೆ ಆಗ್ಬಿಟ್ಟದೆ. ನೋಡ್ತೀನಿ ತಾಡು, ಯಾರನ್ನಾರು ವಿಚಾರಿಸ್ತೀನಿ.
ಮಗ ಮೊದ್ಲೋಗಿ ವಿಚಾರ್ಸೋಗಿ ಹೋಗಿ, ಸುಮ್ನಿರವ ಸೊಬಗೆ, ಸುಮ್ಕಿರೋಳ್ ಬೇಡ. ಅಯ್ಯೋ ನಾನು ಯಾಕಾರು ಬಂದೋ ಇಲ್ಲಿಗೆ ಅನಿಸ್ತಾ ಇದೆ ಕಣವ ನನಗೆ. ಈ ಥರ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು.
ಸುಮ್ಮನಿರವ, ಸುಮ್ಮನಿರು, ಆಯಿತು. ಯಾರು ಬೇಕು ಅಂತ ಮಾಡ್ಕೊಂಡಿದ್ದೆ, ಸುಮ್ಮನಿರು, ಯೋಚನೆ ಮಾಡಬೇಡ. ಆ ಭಗವಂತ ಏನಾರು ಒಂದು ದಾರಿ ತೋರೆ ತೋರ್ತಾನೆ, ಸುಮ್ಮನಿರು, ಸುಮ್ಕಿರು, ಯೋಚನೆ ಮಾಡಕ್ಕೆ ಹೋಗ್ಬೇಡ.
ಅಪ್ಪ ಅಪ್ಪ, ನಾನು ಎಷ್ಟು ಕಷ್ಟದಿಂದ ಮಗ ಈ ಮಕ್ಳಿಲ್ದರೆ ಮಕ್ಕಳಾಗಿ ದೇವರು ಎಡಗ್ರದಲ್ಲಿ ಮಕ್ಳು ಕೊಟ್ಟು, ಅಯ್ಯೋ ತಾಯ್ತನ ಅನ್ಬೋದಕ್ಕಿಂತ ಮುಂಚೆಗೆ ಹಿಂಗೆ ಮಾಡ್ಬಿಟ್ನಲ್ಲಪ್ಪ ದೇವರು ನನಗೆ. ಅಪ್ಪ ಸುಮ್ಮನಿರವ, ಸುಮ್ಮನಿರು. ಆ ಭಗವಂತ ಒಂದು ದಾರಿ ತೋರ್ತಾನೆ. ಎಲ್ಲಾರು ಇರಲಿ ಮಗ ಸುರಕ್ಷಿತವಾಗಿರ್ಲಿ ಅನ್ನೋದು ಬೇಡ್ಕೊ ನೀನು, ಹೆಂಗ ಒಳ್ಳೇದಾಗ್ಲಿ.
ಓಡ ಸುಮ್ಕಿರವ, ಕಂಪ್ಲೇಂಟ್ ಕೊಟ್ಟು ಹುಡ್ಸಕ್ಕಾಯ್ತದೆ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಕಿರವ, ಸುಮ್ಕಿರು. ನೋಡದ, ಓ ಈಗ ಬಂದಿರೋದು ನಿಮ್ಮ ಅತ್ತೆಗೂ ನಿನ್ನ ಗಂಡಂಗೂ ಹೇಳೋದು ಹೆಂಗೆ ಅನ್ನೋದೇ ಎದುರ್ಕಾಗಿರೋದು.
ಅಯ್ಯೋ ಗೊತ್ತಾರ ನನಗೆ ಭಾಳ ಮುರಿದೋದಂಗೆ. ನನಗೆ ಮಕ್ಳಿಲ್ಲ ಅಂದ್ಬಿಟ್ಟು ಒಂದು ವರ್ಷ ಹಾಕೊಂಡೋಗಿ ವಾಸ್ತವಿಸಿದ್ರು. ಈಗ ನಿಜಕ್ಕೂ ನನ್ನ ಮನೆ ಒಳಗೆ ಸೇರ್ಸಕ್ಕಿಲ್ಲ. ಈಗ ಆಗಿರೋ ಮಗಿನ ಉಳಿಸ್ಕೊಳಕ್ಕಾಗಿಲ್ಲ ನನ್ನ ಇನ್ನೊಬ್ರು ನನ್ನ ಭಾಳ ಹಾಳಾಯ್ತು, ನನ್ನ ಬಾಳೆ ಮುರಿದೋಯ್ತು. ಆಯ್ತು ಸುಮ್ಮನಿರವ, ಆಯ್ತು ಸುಮ್ಕಿರು. ನೋಡು, ಏನು ಯತ್ನೆ ಮಾಡಬೇಡ ನೀನು. ಸುಮ್ಮನಿರು ಆಯ್ತು. ಆ ಭಗವಂತನ ಮೇಲೆ ಭಾರ ಹಾಕು, ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಒಳ್ಳೆ ತನಕ ಒಳ್ಳೇದು ಆಯ್ತದೆ. ಸುಮ್ಕಿರವ, ಸುಮ್ಕಿರು. ನನ್ನ ಮಗ ಎಲ್ಲಿದ್ದದೋ, ಏನು ಮಾಡ್ತಾ ಇದ್ದದೋ? ಒಂದ್ಗಳಿಗೂ ನಾನು ಬಿಟ್ಬಿಟ್ಟಿರ್ತಿತ್ತಿಲ್ಲ ನನ್ನ ಮಗ. ಹೇಳ್ತಿದ್ದಲ್ಲ ಅಮ್ಮ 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 ಅನ್ಕೊಂಡು ನಿನ್ ಗುಟ್ಲೆ ಸುತ್ತುತ್ತಿತ್ತು ಕಣವ. ಹರಿಸುನ ಬಿಡ್ಬೇಕು ನಾಕ. ಹರಿಸುನ್ಗೆ ಅದು ಯಾಕೆ ಕೊಡಕ್ ಹೋಗಿದ ಬೆಣ್ಗೆ? ಈ ನನ್ನ ಮಗ ಇವನು ಎತ್ಕೋಬೇಡ, ಎತ್ಕೊಂಡು ಹೋಗ್ಬೇಡ, ಎತ್ಕೊಂಡು ಹೋಗ್ಬೇಡ ಕಣ, ತೊಡಗಲ್ಲ ಅಂತ ಬಡ್ಕೊಂಡೆ ನಾನು. ಹೇಳಿದ ಮಾತನ್ನ ಕೇಳ್ದಾನೆ ಎತ್ಕೊಂಡೋಗಿ ಬೆಣ್ಣ ಕೈಲಿ ಕೊಟ್ಬಿಟ್ಟಾನಲ್ಲ. ಅದೇ ಅಂತ ತೊಟ್ಕುಲ್ ಮುಟ್ಟದು ಅದು. ಲಾರಿ ಒಳಗೆ ಹಾಕಾರ ಮುಗಿನ ಸಿಕ್ಕಿರ ಕಾಲ್ ಕಾಲ್ಗೆ ಹೊಡಿಬೋದಾಯ್ತು, ಹೊಂಟೋಗಾರಲ್ಲ.
ಊರು ಬಿಟ್ಟುಟಾರೆ, ಊರು ಬಿಟ್ಟುಟಾರೆ, ನೀನು ಬಿಟ್ಟಾರ ಅಂತ ಎದ್ರಕೊಂಡು ಬೀಗಾಕ ಹೋಗೋಳೆ.
ಅದೇನು ಬುದ್ಧಿ ಕಲ್ತಿದಾವ ಕಣೆ, ಅವಳು ಹೆಂಗೆ ಕಲ್ತಾಳೆ ಹಂಗೆ ಕಲ್ತಾಳೆ. ಅದಕ್ಕುವೆ ಉದ್ದಾರ ಅದಾವ ಆಕಿ ಅವು. ಕಂಪ್ಲೇಂಟ್ ಕೊಟ್ರೆ ಅದನ್ನ ಸೇರ್ಸ್ಕೊಡ್ಬೇಕು, ಹಿಂಗೆ ಹಿಂಗೆ ಮಾಡೋದೇ ಅನ್ಬಿಟ್ಟು.
ಹ್ಞೂ, ಇನ್ನೇನು ಆ ಎಣ್ಣೆ ಹೆಸ್ರು ಬರ್ಸ್ಬೇಕು ಸುಮ್ಕಿರು. ನೋಡೋದ ಒಂದು ದಿವಸ ನೋಡ ಸುಮ್ಕಿರವ, ನಾಳೆಗೆ ನೋಡಕ್ಕೈತದೆ, ನಾಳೆಗೆ ಕೊಡೋದು ಕಂಪ್ಲೇಂಟಾ.
ಇಲ್ಲ ಕಂತ ಮಾವ, ತಳಾರ ಮಾಡಬೇಡಿ, ಕೊಟ್ಬಿಟ್ರು ಮಾವ ಕಂಪ್ಲೇಂಟ.
ನೋಡೋದು ನೋಡ ತಾಡು, ಅವ್ನು ಬರ್ಲಿ ಮಗ ಏನಂದ ನೋ ಶ್ರೀನಿವಾಸ ಬಂದ್ಬಿಡ್ಲಿ ತಾಡವ.
ಸುಮ್ನಿರವ, ಸುಮ್ನಿರು, ಅಳ್ಬೇಡ ನೀನು. ಸುಮ್ಕಿರ್ ಮಗ. ನೋಡು, ಅಳೋದು ಬೇಡ, ಕರೆಯೋದು ಬೇಡ, ಸುಮ್ಕಿರ್ ನೀನು. ಧೈರ್ಯವಾಗಿರು ನೀನು, ಏನು ಆಯ್ಕಿಲ್ಲ. ಭಗವಂತ ನಾವು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ, ನಮಗೆ ಮೋಸ ಮಾಡಕ್ಕೆ. ಎಲ್ಲಾರು ಇರ್ಲಿ, ಮಗ ಚೆನ್ನಾಗಿರ್ತದೆ, ನೀನು ಸುಮ್ನಿರು ನೀನು. ಅಯ್ಯೋ, ಉಂಡಿರೋದೋ ಇಲ್ವೋ ನನ್ನ ಮಗ. ತಕ ಕುಸೆ ಕಾಮನೆ ಕವ್ವ ಅನ್ನ ಉಣ್ಸ್ನಾ.
ಬಿಡಮಿ, ಎಷ್ಟಾರಿ ತುರ್ಕಿ ಈಗ ತಾನೇ ಉಣಿಸ್ತಲ್ಲ, ಬಿಡು ಸಾಕಂತೆ.
ಊಟ ಮಾಡ್ಲಿ ಸುಮ್ನಿರ, ಅದಕ್ಕ ವಾಟುರ್ದದ ನಿನ್ಗ ಏನು ಉಣ್ಬಾರ್ದು ಉಣ್ಕೊಂಡದ?
ಅದ್ಯಾಕ? ಅಯ್ಯೋ, ಅದೇನು ಏನು ಮಗ ಅನ್ಕೊಂಡಿದೀಯೋ, ಏನು ದೊಡ್ಡವ್ರು ಅನ್ಕೊಂಡಿದೀಯಾ? ಆ ಪಾಟಿ ಅನೇಕ ಬಂದು ಉಣಿಸ್ತಾ ಕುಂತಿದೆಯಲ್ಲ.
ಊಟ ಮಾಡ್ಲಿ ಸುಮ್ನಿರ. ಪಾಪ, ಯಾವಾಗ ಉಂಡಿತೋ ಮಗನೇ. ತಕ ಕುಸೆ ಅನ್ನವನು ಉಣ್ಸು ಕೊಡ್ತೀನಿ ತಕವ. ಅಮ್ಮ ಅಮ್ಮ ಅಮ್ಮ.
ಅಮ್ಮಿ ಪಾಪ ನೋಡ್ರಿ ಹೊಟ್ಟೆ ಉರಿತದ ಕಮ್ಮಿ, ಕರ್ಕೊಂಡೋಗಿ ಬಿಟ್ಬಿಡ್ತೀನಿ ಕಮ್ಮಿ ಪಾಪ.
ಅದ್ಯಾಕ ಅದ್ಯಾಕ ಗಂಡ, ನಾನು ಖುಷಿಯಾಗಿರೋದು ನಿಮ್ಗೆ ಇಷ್ಟನೇ ಇಲ್ವಾ? ಯಾಕೆ ಹಿಂಗೆ ಆಡ್ತಾರಿ? ನಿಮ್ದು ಅಮ್ಮ ಯಾಕನ? ಸುಮ್ಮನಿರಿ. ನೋಡಿ, ನನ್ಗೆ ಮಗ ಭಾಳ ಇಷ್ಟ ಆಗದ. ನಿಂದ ಅಮ್ಮ ಯಾಕನ್ ಮಾರಯ್ಯ, ನಿನ್ ಕಾಲು ಬೀಳ್ತೀನ, ಮಗ ಮಾತ್ರ ನನಗೆ ದೂರ ಮಾಡಬೇಡ ನೀನು.
ಹೇ ಹಂಗಲಕನ, ನಮ್ಮ ಸ್ವಾರ್ಥಕ್ಕ ಇನ್ನೊಬ್ರು ನೆಮ್ಮದಿ ಹಾಳು ಮಾಡೋದು ಅದು ಎಷ್ಟು ಸರಿ ಹೇಳು ನೀನೇ.
ಬ್ಯಾಡ, ನಿಂದ ಅಮ್ಮ ನಿನ್ ಕಾಲು ಕಟ್ಕೋತೀನ. ನನ್ಗೆ ಈ ಕೂಸು ಭಾಳ ಇಷ್ಟ ಆಗದ. ನಿಂದ ಅಮ್ಮ ಯಾಕವ?
ಅಯ್ಯೋ ಏನ ನಿನ್ನ ಖಾತೆನೇ ಅರ್ಥ ಆಯ್ತಲ್ಲ ನನ್ಗೆ.
ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ ಕೂತ್ಕೋ. ನನಗೆ ಈ ಮಗ ಭಾಳ ಇಷ್ಟ ಆಗದ ಕಣ. ನಿಂದ ಅಮ್ಮ ನಿನ್ ಕಾಲು ಕಟ್ಕೋತೀನಕ್ಕವ, ನಾನಿಂದ ದೂರ ಮಾಡ್ಬೇಡಕಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.